ಆತ್ಮೀಯ ಸ್ಪರ್ಧಾರ್ಥಿಗಳೇ, welcome to R P Info ninety nine YouTube channel. ನಾನು ನಿಮ್ಮ ರೇಣುಕಾ ಪ್ರಸಾದ್. ಹಿಂದಿನ ತರಗತಿಯಲ್ಲಿ ನಾವು ಸಮಾಜ ವಿಜ್ಞಾನ ಆರನೇ ತರಗತಿ ಭಾಗ ಎರಡರಲ್ಲಿ ಬರ್ತಕ್ಕ ಬರ್ತಕ್ಕಂಥ ಅದು ಅಧ್ಯಾಯ ಹದಿನಾಲ್ಕು, ಭಾರತೀಯ ವೈಚಾರಿಕತೆ ಹಾಗೂ ಭಕ್ತಿಪಂಥ ಅಥವಾ ಧಾರ್ಮಿಕ ಮತ್ತು ಸಾಮಾಜಿಕ ಸುಧಾರಣಾ ಚಳುವಳಿಗಳು ಎಂಬ ಪಾಠದ ಕುರಿತು ಅಧ್ಯಯನ ಮಾಡೋಣ. ಈ ಅಧ್ಯಯನದಲ್ಲಿ ನಾವು ಪ್ರಮುಖವಾಗಿ shankaraacharya ರು, ramanujacharya ರು, madvaacharya ರು ಹಾಗೂ ಬಸವೇಶ್ವರರು ಮತ್ತು ಭಕ್ತಿ ಪಂಥದಲ್ಲಿ ಬರ್ತಕ್ಕಂಥ ಗುರು ನಾನಾಯಕರು, ಮೀರಾಬಾಯಿ ಮುಂತಾದವರ ಕುರಿತು ಇಂದಿನ ತರಗತಿಯಲ್ಲಿ ತಿಳಿಯೋಣ. ಹಾಗೆ ಈ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನನ್ನು ತಪ್ಪದೇ ಒತ್ತಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಎಂದು ಹೇಳ್ತಾ ತರಗತಿಯನ್ನು ಆರಂಭಿಸೋಣ. ಶ್ರೀ shankaraacharya ರು. shankaraacharya ರು ಕೇರಳದ ಕಾಲಡಿ ಎಂಬ ಗ್ರಾಮದಲ್ಲಿ ಜನಿಸಿದರು. ಪ್ರತಿಭಾವಂತರಾದ ಇವರು ಎಂಟರ ವಯಸ್ಸಿನಲ್ಲಿಯೇ ನಾಲ್ಕು ವೇದಗಳನ್ನು ಕಲಿತಿದ್ದರು. ಶಿವಗುರು ಮತ್ತು ಆರ್ಯಾಂಬೆ ಶ ಈ shankaraacharya ರ ತಂದೆ ಮತ್ತು ತಾಯಿಗಳಾಗಿದ್ದರು. shankaraacharya ರು ಪ್ರತಿಪಾದಿಸಿದ ತತ್ವವನ್ನು ಅದ್ವೈತ ಸಿದ್ಧಾಂತ ಅಂತೇಳಿ ಕರೆಯುತ್ತೇವೆ. shankaraacharya ರ ಪ್ರಮುಖ ಸುಧಾರಣೆಗಳೆಂದಾಗ ಇವರು ಪ್ರಮುಖವಾಗಿ ಬದರಿ ಉತ್ತರಾಖಂಡ್, ದ್ವಾರಕೆ ಗುಜರಾತ್, ಪುರಿ ಒಡಿಶಾ ಮತ್ತು ಕರ್ನಾಟಕದ ಶೃಂಗೇರಿಯಲ್ಲಿ ಭಾರತದ ನಾಲ್ಕು ದಿಕ್ಕುಗಳಿಗೂ ನಾಲ್ಕು ಪೀಠಗಳನ್ನು ಇವರು ಸ್ಥಾಪಿಸಿದರು. ಮತ್ತು ಅವರ ಕೃತಿ ಭಜಗೋವಿಂದಂ ಇವರ ಪ್ರಮುಖ ಕೃತಿಯಾಗಿದೆ. ಶ್ರೀ ramanujacharya ರು. ರಾಮಾನುಜರು ಚೆನ್ನೈ ಸಮೀಪದ ಶ್ರೀ ಪೇರಂಬು ಪೇರಂಬದೂರಿನಲ್ಲಿ ಜನಿಸಿದರು. ಕಂಚಿ ನಗರದಲ್ಲಿ ಶಾಸ್ತ್ರಾಧ್ಯಯನವನ್ನು ಕೂಡ ಇವರು ಮಾಡಿದರು. ರಾಮಾನುಜರ ತಂದೆ ಕೇಶವ ದೀಕ್ಷಿತರು, ತಾಯಿ ಕಾಂತಿಮತಿಯಾಗಿದ್ದರು. ಅವರು ಪ್ರತಿಪಾದಿಸಿದ ಸಿದ್ಧಾಂತವನ್ನು ವಿಶಿಷ್ಟಾದ್ವೈತ ಸಿದ್ಧಾಂತ ಎಂದೇಳಿ ಕರೆಯುತ್ತೇವೆ. ರಾಮಾನುಜರು ದೇಶದ ನಾಲ್ಕು ದಿಕ್ಕಿನಲ್ಲಿ ಸಂಚರಿಸಿ ಶ್ರೀ ವೈಷ್ಣವ ಮತವನ್ನು ಪ್ರಚಾರ ಮಾಡಿದರು. ಮುಕ್ತಿಗೆ ಭಕ್ತಿ ಮತ್ತು ಶರಣಾಗತಿ ಮುಖ್ಯವೆಂದು ಸಾರಿದರು. ಕರ್ನಾಟಕದ ಹೊಯ್ಸಳ ದೊರೆ ವಿಷ್ಣುವರ್ಧನನು ಇವರಿಗೆ ಆಶ್ರಯವನ್ನು ತನ್ನ ಆಸ್ಥಾನದಲ್ಲಿ ನೀಡಿದನು. ರಾಮಾನುಜರ ಸುಧಾರಣೆಗಳು. ರಾಮಾನುಜರು ಜಾತಿ ಸಾಮರಸ್ಯವನ್ನು ಪ್ರೋತ್ಸಾಹಿಸಿದರು. ರಾಮಾನುಜರು ಮೇಲುಕೋಟೆ ಮತ್ತು ದಕ್ಷಿಣ ಭಾರತದ ಅನೇಕ ಭವ್ಯ ದೇವಾಲಯಗಳ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದರು. ಬಸವೇಶ್ವರರು. ಕರ್ನಾಟಕದ ಸಾಮಾಜಿಕ ಮತ್ತು ಧಾರ್ಮಿಕ ಆಂದೋಲನದಲ್ಲಿ ಬಸವೇಶ್ವರರು ಅತ್ಯಂತ ಕ್ರಾಂತಿಕಾರಿಕ ಪಾತ್ರವನ್ನು ವಹಿಸಿದರು. basavanna ವರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಜನಿಸಿದರು. ಬಾಲ್ಯದಲ್ಲಿ ಉಪನಯನ ಸಂಸ್ಕಾರದ ಬದಲು ಲಿಂಗದೀಕ್ಷೆಯನ್ನು ಪಡೆದುಕೊಂಡರು. ಅವರ ವಿದ್ಯಾಭ್ಯಾಸವು ಕೂಡಲ ಸಂಗಮದಲ್ಲಾಯಿತು ಎಂದು ತಿಳಿದು ಬಂದಿದೆ. ಬಸವೇಶ್ವರರ ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ. ಬಸವನ ಬಾಗೇವಾಡಿ ಅಗ್ರಹಾರದ ಶೈವ ಬ್ರಾಹ್ಮಣರಾಗಿದ್ದರು.
ಬಸವ ತತ್ವವನ್ನು ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ ಎಂದು ಸಹ ಕರೆಯುತ್ತೇವೆ. ಕಲ್ಯಾಣದಿಂದ ಆಳ್ವಿಕೆ ನಡೆಸುತ್ತಿದ್ದ ಕಲಚೂರಿ ವಂಶದ ಬಿಜ್ಜಳನು ಬಸವೇಶ್ವರರನ್ನು ಭಂಡಾರದ ಅಧಿಕಾರಿಯಾಗಿ ನೇಮಿಸಿದ್ದನು. ಕೂಡಲ ಸಂಗಮದಲ್ಲಿ ಐಕ್ಯರಾದರೆಂದು ಬಸವಣ್ಣವರನ್ನು ಹೇಳಲಾಗಿದೆ. ಬಸವೇಶ್ವರರ ಸುಧಾರಣೆಗಳು. ಬಸವಣ್ಣವರು ಜಾತಿರಹಿತ ಮತ್ತು ವರ್ಗರಹಿತ ಸಮಾಜ ನಿರ್ಮಾಣಕ್ಕೆ ಪಣತೊಟ್ಟರು. ಕಾಯಕವೇ ಕೈಲಾಸ ಇವರ ಮುಖ್ಯ ಬೋಧನೆಗಳಲ್ಲಿ ಒಂದಾಗಿದೆ. ಕಾಯಕವೆಂದರೆ ಭಕ್ತಿಯಿಂದ ಮಾಡುವ ದುಡಿಮೆ. ಕಾಯಕದಿಂದ ಬಂದ ಫಲವನ್ನು ಸಮಾನವಾಗಿ ಸ್ವೀಕರಿಸುವುದೇ ದಾಸೋಹ ಆಗಿರುತ್ತದೆ ಎಂದು ಹೇಳಿದರು. ಬಸವಣ್ಣವರು ಜಾತೀಯತೆ, ಮೂರ್ತಿ ಪೂಜೆ, ಯಜ್ಞ ಯಾಗಾದಿಗಳನ್ನು ಖಂಡಿಸಿದರು. ದೇಹವೇ ದೇಗುಲ ಎಂದರು. ಹೆಣ್ಣು ತಾಯಿ, ಅವಳೇ ಸರ್ವಸ್ವ ಎಂಬ ಅವರ ಮಾತು ದನಿ ಕಳೆದುಕೊಂಡಿದ್ದ ಸ್ತ್ರೀಯರಿಗೆ ಆತ್ಮವಿಶ್ವಾಸ ನೀಡಿತು. ಅವರು ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪವನ್ನು ಸ್ಥಾಪಿಸಿದರು. ಇದು ವಚನಕಾರರ ವೇದಿಕೆಯಾಗಿತ್ತು. ಬಸವೇಶ್ವರರು ಸಾವಿರಕ್ಕೂ ಹೆಚ್ಚು ವಚನಗಳನ್ನು ರಚಿಸಿದರು. ಇವರು ಕೂಡಲ ಸಂಗಮ ದೇವ ಅವರ ಅಂಕಿತ ನಾಮವಾಗಿತ್ತು. ವಚನ ಸಾಹಿತ್ಯ. ವಚನ ಒಂದು ವಿಶಿಷ್ಟ ಸಾಹಿತ್ಯ ಪ್ರಕಾರವಾಗಿದೆ. ವಚನಗಳು ಗದ್ಯದಂತೆ ಓದಲು, ಪದ್ಯದಂತೆ ಹಾಡಲು ಬರುವ ಸಾಹಿತ್ಯ. ಜೇಡರ ದಾಸಿಮಯ್ಯ, ಅಲ್ಲಮಪ್ರಭು, ಚನ್ನಬಸವಣ್ಣ, ಅಕ್ಕಮಹಾದೇವಿ ಮೊದಲಾದ ವಚನಕಾರರು ಅವರು ಎಲ್ಲ ಜಾತಿಯ ವರ್ಗಗಳಿಗೆ ಸೇರಿದವರಾಗಿದ್ದರು. madvaacharya ರು. ಮಧ್ವರು ಉಡುಪಿಗೆ ಹತ್ತಿರವಿರುವ ಪಾಜಕ, ಪಾಜಕ ಎಂದರೆ ಬೆಳ್ಳಿ ಎಂಬ ಗ್ರಾಮದಲ್ಲಿ ಜನಿಸಿದರು. ವಿಷ್ಣು ಅವರ ಆರಾಧ್ಯ ದೈವ ಆಗಿದ್ದರು. ಈ ಮಧ್ವರು ಬ್ರಾಹ್ಮಣದ ಮಧ್ವಗೇಹ ಭಟ್ಟ ಮತ್ತು ವೇದಾವತಿ ಇವರ ತಂದೆ ತಾಯಿಗಳಾಗಿದ್ದರು. ಇವರ ಸಿದ್ಧಾಂತವನ್ನು ದ್ವೈತ ಸಿದ್ಧಾಂತ ಎಂದೇಳಿ ಕರೆಯಲಾಗುತ್ತದೆ. ಮಧ್ವರ ಸುಧಾರಣೆಗಳು. ಮಧ್ವರು ಅಂದರೆ madvaacharya ರು ಎಂದರ್ಥ. madvaacharya ರು ದ್ವೈತ ಸಿದ್ಧಾಂತಕ್ಕೆ ಸಂಬಂಧಿಸಿದಂತೆ ಅನೇಕ ಕೃತಿಗಳನ್ನು ಸಂಸ್ಕೃತದಲ್ಲಿ ರಚಿಸಿದರು. ಉಡುಪಿಯಲ್ಲಿ ಶ್ರೀಕೃಷ್ಣನ ಪೂಜೆಗೆಂದೇ ಅಷ್ಟಯತಿಗಳನ್ನು ನೇಮಿಸಿದರು. ಅಂದರೆ ಅಷ್ಟ ಮಠಗಳನ್ನು ಇವರು ಸ್ಥಾಪಿಸಿದರು. ಕೃಷ್ಣನ ಪೂಜೆಯನ್ನು ಆ ಅಷ್ಟ ಮಠಗಳು ಎರಡು ತಿಂಗಳಿಗೊಮ್ಮೆ ಪರ್ಯಾ ಪರ್ಯಾಯನಿಂದ ಮಾಡಬೇಕೆಂದು ಮಧ್ವರು ವ್ಯವಸ್ಥೆಗೊಳಿಸಿದರು. ಪರ್ಯಾಯದ ಕಾಲಾವಧಿಯನ್ನು ವಾದಿರಾಜರು ಎರಡು ವರ್ಷಗಳಿಗೆ ವಿಸ್ತರಿಸಿದರು. ಅಷ್ಟಮಠಗಳೊಂದಿಗೆ ಉತ್ತರಾದಿ, ವ್ಯಾಸರಾಜ ಮತ್ತು ರಾಘವೇಂದ್ರ ಮಠಗಳು ಕೂಡ ಮಧ್ವತತ್ವದ ಅಂದರೆ madvaacharya ರ ತತ್ವದ ಅನುಯಾಯಿಗಳ ಮುಖ್ಯ ಧಾರ್ಮಿಕ ಕೇಂದ್ರಗಳಾದವು. ಕರ್ನಾಟಕ, ಆಂಧ್ರ, ತಮಿಳುನಾಡು, ಮಹಾರಾಷ್ಟ್ರಗಳಲ್ಲಿ madvaacharya ರ ಉಪದೇಶಗಳಿಂದ ಜನತೆ ಪ್ರಭಾವಿತರಾದರು. ಭಕ್ತಿಪಂಥ. ದೇವರ ದಯೆಯನ್ನು ಗಳಿಸಲು ಭಕ್ತಿಯೇ ದಾರಿ ಎಂದು ನಂಬಿದ್ದರು. ಈ ಒಂದು ಸಂಪ್ರದಾಯವನ್ನು ಭಕ್ತಿಪಂಥ ಎಂದು ಕರೆಯಲಾಯಿತು. ಭಕ್ತಿಪಂಥದ ಸಾರ. ಭಕ್ತಿಪಂಥವು ಮೇಲು ಕೀಳು ಎಂಬ ಭೇದಭಾವವನ್ನು ಖಂಡಿಸಿತು, ಸಮಾನತೆಯನ್ನು ಎತ್ತಿ ಹಿಡಿಯಿತು. ಭಕ್ತಿ ಸಂತರು ಕಂದಾಚಾರವನ್ನು ವಿರೋಧಿಸಿ ಅದನ್ನು ಖಂಡಿಸಿದರು. ಸೂಫಿ ಸಂತರು ಧರ್ಮವೆಂದರೆ ಪ್ರೇಮ ಹಾಗೂ ಮಾನವ ಸೇವೆಯೇ ಎಂದು ಸಾರಿದರು. ದೇವನೊಬ್ಬನೇ, ಇವರಲ್ಲದೆ ಹಲವರಿಲ್ಲ ಎಂದು ಈ ಒಂದು ಭಕ್ತಿ ಪಂಥದ ಪ್ರಮುಖ ತಿರುಳಾಗಿತ್ತು.
ಪ್ರಮುಖ ಭಕ್ತಿ ಸಂತರು ಶ್ರೀ ಚೈತನ್ಯರು. ಇವರು ಪಶ್ಚಿಮ ಬಂಗಾಳದಲ್ಲಿ ಜನಿಸಿದರು. ಚೈತನ್ಯರ ಜಾತಿ ಭೇದ ಭಾವವನ್ನು ಅಲ್ಲಗಳೆದರು. ಮುಕ್ತಿಗೆ ಭಕ್ತಿಯೊಂದೇ ದಾರಿ ಎಂದು ನಂಬಿದರು. ಪ್ರೇಮ, ಸಹೋದರ ಭಾವ ಹಾಗೂ ದಾನಶೀಲತೆ ಇವು ಚೈತನ್ಯರ ಬೋಧನೆಯ ಪ್ರಮುಖ ತಿರುಳಾಗಿದ್ದವು. ಗುರು ನಾನಾಯಕ್. ಶ್ರೀ ಗುರು ನಾನಾಯಕರು ಸಿಖ್ ಪಂಥದ ಸಂಸ್ಥಾಪಕರು. ಈಗಿನ ಪಾಕಿಸ್ತಾನದಲ್ಲಿರುವ ಪಂಜಾಬಿನಲ್ಲಿ ಕಂಡುಬರ್ ಇವರು ಜನಿಸಿದರು. ಅವರು ಹಿಂದೂ ಮುಸ್ಲಿಮ್ಸರ ಮತಗಳ ಸಮಾನ ಮತಗಳ ಒತ್ತಿ ಹೇಳಿದರು. ಶ್ರೀ ಈ ಗುರು ನಾನಕರು ಗುರು ಗ್ರಂಥ ಸಾಹಿಬ್ ಎಂಬ ಸಿಖ್ಖರ ಪವಿತ್ರ ಗ್ರಂಥದಲ್ಲಿ ಗ್ರಂಥ ಅವರ ಪ್ರಮುಖ ಗ್ರಂಥವನ್ನು ಇವರು ರಚಿಸಿದರು. ಆ ಗ್ರಂಥದಲ್ಲಿ ಅವರ ಪ್ರಮುಖ ಜಪಜಿಗಳು ಕಂಡುಬರುತ್ತವೆ ಎಂಬ ಹಾಡುಗಳು ಕಂಡುಬರುತ್ತವೆ. ನಾನಾಕರು ಕರ್ನಾಟಕಕ್ಕೂ ಬಂದಿದ್ದರು ಎಂದು ಬೀದರ್ನಲ್ಲಿ ತಂಗಿದ್ದ ಸ್ಥಳವನ್ನು ನಾನಾಕ್ ಜಾರ ಎಂದು ಸಹ ಕರೆಯಲಾಗುತ್ತದೆ. ಮೀರಾಬಾಯಿ ಕಲಿಯುಗದ ರಾಧೆ. ರಾಜಸ್ಥಾನದಲ್ಲಿ ರಜಪೂತ ರಾಜಮನೆತನದಲ್ಲಿ ಜನಿಸಿದಳು. ಕೃಷ್ಣನೇ ಇವಳ ಆರಾಧ್ಯ ದೈವ. ಇವಳು ಮಾಡುತ್ತಿದ್ದ ಕೃಷ್ಣನ ಆರಾಧನೆಯನ್ನು ಅತ್ತೆ ಕಟುವಾಗಿ ವಿರೋಧಿಸಿದಳು. ಇದನ್ನು ತಡೆಯಲಾಗದೆ ಮೀರಾ ಅರಮನೆ ಬಿಟ್ಟು ಶ್ರೀಕೃಷ್ಣನ ಕ್ಷೇತ್ರವಾದ ಬೃಂದಾವನಕ್ಕೆ ಹೋದಳು. ಅವಳು ರಚಿಸಿದ ಕೀರ್ತನೆಗಳಲ್ಲಿ ಭಕ್ತಿ ಪ್ರೇಮ ತುಂಬಿ ತುಳುಕುತ್ತಿತ್ತು. ಗಿರಿಧರ ಗೋಪಾಲ ಇವಳು ಪೂಜಿಸಿ ಪೂಜೆ ಮಾಡುತ್ತಿದ್ದ ದೇವರ ಹೆಸರಾಗಿತ್ತು. ಇತರ ಪ್ರಮುಖ ಭಕ್ತಿ ಸಂತರೆಂದರೆ ಕಬೀರದಾಸರು. ಇವರು ತಾನು ಅಲ್ಲ ಮತ್ತು ರಾಮನ ಶಿಶು ಎಂದು ಹೇಳಿಕೊಂಡಿದ್ದರು. ತುಳಸಿದಾಸರು ಇವರು ಪ್ರಮುಖ ಕವಿಗಳಾಗಿದ್ದು, ಇವರು ಪ್ರಸಿದ್ಧ ಕಾವ್ಯವೆಂದರೆ ರಾಮಚರಿತ ಮಾನಸವಾಗಿದೆ. ಅದೇ ರೀತಿ ಸೂರ್ ಸಾಗರ್ ಇವರು ಓರ್ವ ಕವಿಯಾಗಿದ್ದು, ಇವರು ಹುಟ್ಟು ಕುರುಡರಾಗಿದ್ದರು. ಸೂಫಿ ಪಂಥ ಅಥವಾ ಸೂಫಿ ಸಂಘ. ಸೂಫಿ ಪಂಥವು ಅರೇಬಿಯಾದಲ್ಲಿ ಉದಯಿಸಿ ಭಾರತವನ್ನು ಪ್ರವೇಶಿಸಿತು. ಬಡತನದ ಪ್ರತೀಕವಾಗಿ ಸೂಫಿ ಸಂತರು ಒರಟು ಉಣ್ಣೆಯ ಬಟ್ಟೆಗಳನ್ನು ಸೂಫ್ ತೊಡುತ್ತಿದ್ದರು. ಆದ್ದರಿಂದ ಇವರನ್ನು ಸೂಫಿಗಳೆಂದು ಕರೆಯಲಾಯಿತು. ಅನೇಕ ಸೂಫಿ ಸಂತರು, ಉದಾಹರಣೆಗೆ ಬಾಬಾ ಬುಡನ್ ದತ್ತಾತ್ರೇಯ ಆರಾಧಕರು, ಬುಡನ್ ಅಲ್ದಿನ್ ರಥ್ ವಿಜಯಪುರದ ಸೂಫಿ ಸಂತ ಕೃಷ್ಣನನ್ನು ತಮ್ಮ ಹಾಡುಗಳಲ್ಲಿ ವರ್ಣಿಸಿದ್ದಾರೆ. ಧರ್ಮವೆಂದರೆ ಪ್ರೇಮ ಮತ್ತು ಮಾನವ ಸೇವೆ ಎಂಬುದಾಗಿ ಸೂಫಿ ಸಂತರು ಸಾರಿದರು. ಕೀರ್ತನ, ನರ್ತನ ಇವರ ಭಕ್ತಿ ವಿಧಾನವಾಗಿತ್ತು. ಇವೆರಡನ್ನು ಸಂಪ್ರದಾಯವಾದಿಗಳು ಬಹಿಷ್ಕರಿಸಿದರು. ಸೂಫಿಗಳಲ್ಲಿ ಮಹಿಳೆಯರೂ ಇದ್ದರು. ಸೂಫಿ ಅನುಯಾಯಿ ಬಿಯಾ ಎಂಬ ಮಹಿಳೆ ಇಂದಿಗೂ ನಾವು ಪೂಜೆಯ ಭಾವನೆಯಿಂದ ಕಾಣುತ್ತೇವೆ. ನಿಜಾಮುದ್ದೀನ್ ಔಲಿಯಾ ಭಾರತದ ಪ್ರಮುಖ ಸೂಫಿ ಸಂತ. ಬಂದೇ ನವಾಜ್ ಕರ್ನಾಟಕದ ಖ್ಯಾತ ಸೂಫಿ ಸಂತರು. ಇವರ ಆಕರ್ಷಕ ದರ್ಗಾ ಕಲಬುರಗಿಯಲ್ಲಿ ಕಂಡುಬರುತ್ತದೆ. ಬಂದೇ ನವಾಜರನ್ನು ಹಿಂದೂಗಳು ಕೇಶವ ಚೈತನ್ಯರು ಎಂದು ಭಾವಿಸಿ ಆರಾಧಿಸುತ್ತಿದ್ದಾರೆ.
ಚಿಸ್ತಿ ಪಂಥ. ಸೂಫಿ ಪಂಥದಲ್ಲಿ ಚಿಸ್ತಿ ಪಂಗಡ ಪ್ರಮುಖವಾದದ್ದು. ಇದರ ಸಂಸ್ಥಾಪಕ ಮೊಹಿಯುದ್ದೀನ್ ಚಿಸ್ತಿ ಅಜ್ಮೀರಕ್ಕೆ ಬಂದಿದ್ದು ಅಲ್ಲಿ ತಮ್ಮ ಕೇಂದ್ರವನ್ನು ಸ್ಥಾಪಿಸಿದರು. ಆಗ್ರಾದ ಫತೇಪುರ್ ಎಂಬಲ್ಲಿ ಸಲೀಂ ಚಿಸ್ತಿ ಪ್ರಸಿದ್ಧರಾಗಿದ್ದರು. ಭಕ್ತಿ ಪಂಥದ ಪ್ರಭಾವ. ಭಕ್ತಿ ಸಂತರು ಹಿಂದೂ ಮುಸ್ಲಿಂ ಸಾಮರಸ್ಯ ಸಾಧಿಸುವಲ್ಲಿ ಕಾರಣರಾದರು. ಭಕ್ತಿ ಸಂತರು ಜನರಾಡುವ ಸ್ಥಳೀಯ ಭಾಷೆಗಳಲ್ಲಿ ಸಾಹಿತ್ಯ ರಚನೆ ಮಾಡಿದರು. ಇದರಿಂದಾಗಿ ಭಾರತೀಯ ಭಾಷೆಗಳು ಶ್ರೀಮಂತಗೊಂಡವು. ಕಾಲಗಣನೆ. shankaraacharya ರು ಎಂಟರಿಂದ ಒಂಬತ್ತನೇ ಶತಮಾನದಲ್ಲಿ ಕಂಡುಬಂದರು. ramanujacharya ರು ಹನ್ನೊಂದರಿಂದ ಹನ್ನೆರಡನೇ ಶತಮಾನ, ಬಸವೇಶ್ವರರು ಹನ್ನೆರಡನೇ ಶತಮಾನ, madvaacharya ರು ಹದಿಮೂರು ಮತ್ತು ಹದಿನಾಲ್ಕನೇ ಶತಮಾನ, ಶ್ರೀ ಚೈತನ್ಯರು ಹದಿನಾಲ್ಕುನೂರ ಎಂಬತ್ತಾರರಿಂದ ಹದಿನೈದು ನೂರ ಮೂವತ್ತ್ನಾಲ್ಕು, ಗುರು ನಾನಾಯಕ್ ಹದಿನಾಲ್ಕುನೂರ ಅರವತ್ತೊಂಬತ್ತರಿಂದ ಹದಿನೈದು ನೂರ ಮೂವತ್ತೆಂಟು, ಮೀರಾಬಾಯಿ ಹದಿನಾಲ್ಕುನೂರ ತೊಂಬತ್ತೆಂಟರಿಂದ ಹದಿನೈದು ನೂರ ನಲವತ್ತಾರು, ನಿಜಾಮುದ್ದೀನ್ ಔಲಿಯಾ ಹನ್ನೆರಡು ನೂರ ಮೂವತ್ತೆಂಟರಿಂದ ಹದಿಮೂರು ನೂರ ಇಪ್ಪತ್ತೈದು, ಮೊಹಿಯುದ್ದೀನ್ ಚಿಸ್ತಿ ಹದಿಮೂರನೇ ಶತಮಾನ, ಬಂದೇ ನವಾಜ್ ಹದಿನೈದನೇ ಶತಮಾನದಲ್ಲಿ ಕಂಡುಬಂದರು. ಸಲೀಂ ಚಿಸ್ತಿ ಹದಿನಾರನೇ ಶತಮಾನದಲ್ಲಿ ಇವರು ಜೀವಿಸಿದ್ದರು. ಇದು ಕಾಲಗಣನೆ. ಇದು ಸ್ಪರ್ಧಾತ್ಮಕ ಪರೀಕ್ಷೆಯ ದೃಷ್ಟಿಯಿಂದ ಇದು ಪ್ರಮುಖವಾಗಿರುತ್ತದೆ. ಹೊಸ ಪದಗಳು. ಭಂಡಾರ ಎಂದರೆ ಖಜಾನೆ, ಕಂದಾಚಾರ ಎಂದರೆ ಕಟ್ಟುಪಾಡು ಅಥವಾ ಸಂಪ್ರದಾಯ, ಜಾರ ಸಿಹಿ ನೀರಿನ ಬುಗ್ಗೆ, ದೀಕ್ಷೆ ಎಂದರೆ ಮಂತ್ರೋಪದೇಶ. ನಿಮಗೆ ತಿಳಿದಿರಲಿ, ಈ ಶ್ರೀ ಚೈತನ್ಯರ ಜನ್ಮಸ್ಥಳ ಪಶ್ಚಿಮ ಬಂಗಾಳದ ನವದ್ವೀಪ ಅಥವಾ ನಾದಿಯಾ ಆಗಿತ್ತು. ಗುರು ನಾನಾಯಕರು ಜನ ಜನಿಸಿದ ಜನ್ಮಸ್ಥಳ ಪಾಕಿಸ್ತಾನದ ತಲವಂಡಿ. ಮೀರಾಬಾಯಿ ಜೋಧ್ಪುರದ ರಾಥೋಡ್ ಮನೆತನದ ರತನ್ ಸಿಂಗನ ಒಬ್ಬಳೇ ಒಬ್ಬಳು ಮಗಳಾಗಿದ್ದಳು. ಇವು ಎಕ್ಸಾಮ್ನ ಒಂದು ಪರ್ಪಸ್, ಪ್ರಮುಖ ಇಂಪಾರ್ಟೆನ್ಸ್ ಆಗಿರ್ತವೆ.